ಅತ್ತೂರು ಸಂತ ಲಾರೆನ್ಸರ ಬಸಿಲಿಕಾ, ಮೊದಲು ಪುಣ್ಯಕ್ಷೇತ್ರ ಇತ್ತು, ಈಗ ಬಸಿಲಿಕಾ ಆ ವರ್ಗಕ್ಕೆ ಏರಿಸಿದ್ದಾರೆ. ಈ ಪುಣ್ಯಕ್ಷೇತ್ರದ ಉತ್ಸವ ಮಹೋತ್ಸವ ಅಂದರೆ ಒಂದು ದೊಡ್ಡ ಉತ್ಸವ ಈ ಪ್ರದೇಶದಲ್ಲಿ, ಒಂದು ನಾಡಹಬ್ಬ ಇದ್ದಾಗನೇ. ಸಂತ ಲಾರೆನ್ಸ್, ಪವಾಡ ಪುರುಷ ಸಂತ ಲಾರೆನ್ಸರ ಮುಖಾಂತರ ಸಿಕ್ಕಿದ ಎಲ್ಲ ವರಪ್ರಸಾದಗಳಿಗಾಗಿ ದೇವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲು ಜನರು ಇಲ್ಲಿ ತಂಡೋಪತಂಡವಾಗಿ ಬರ್ತಾ ಇದ್ದಾರೆ, ಸಹಸ್ರಾರು ಜನ ಬರ್ತಾ ಇದ್ದಾರೆ. ಇದೊಂದು ಸಂಗಮ ಇದ್ದ ಹಾಗೆ. ಸಂಗಮ ಅಂದರೆ ಪವಿತ್ರ ಸ್ಥಳ. ಈ ಪವಿತ್ರ ಸ್ಥಳದಲ್ಲಿ ಹೇಗೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಎರಡು ನದಿಗಳು ಸೇರುವ ಸ್ಥಳಕ್ಕೆ ಸಂಗಮ ಅಂತ ಹೇಳ್ತೇವೆ. ಆ ಸಂಗಮ ಸ್ಥಳದಲ್ಲಿ ಸ್ನಾನ ಮಾಡಿದರೆ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಇಲ್ಲಿ ಬಂದು ದೇವರ ವಾಕ್ಯದ ಸ್ನಾನ ಮಾಡಿ ಜನರು ಪುಣ್ಯ ಪಡೆದುಕೊಂಡು ದೇವರಿಗೆ ಹರಕೆಯನ್ನು ಹೊತ್ತು ಇಲ್ಲಿಂದ ತೆರಳುತ್ತಾರೆ. ಈ ವರ್ಷದ ವಿಷಯ, ಪ್ರತಿ ವರ್ಷ ಒಂದು ವಿಷಯ ಇರುತ್ತದೆ, ದಿಲೆಕ್ಸಿತಿ ಅಂದರೆ ನಾನು ನಿಮ್ಮನ್ನು ಪ್ರೀತಿಸಿದ್ದೇನೆ, ಯೇಸು ಕ್ರಿಸ್ತರು ಹೇಳಿದ ಮಾತು. ಇದರ ಬ್ಯಾಕ್ಗ್ರೌಂಡ್ ಹಿನ್ನೆಲೆ ಏನೆಂದರೆ, ಈಗಿನ ಜಗದ್ಗುರು ಪೋಪ್ ಲಿಯೋ ಅವರು ಅಕ್ಟೋಬರ್ ತಿಂಗಳಲ್ಲಿ ಕಳೆದ ವರ್ಷ ದಿಲೆಕ್ಸಿತೆ ಎಂಬ ಒಂದು ಪತ್ರವನ್ನು ನೀಡಿದರು. ಇದರ ಅರ್ಥ ಏನೆಂದರೆ, ನಾನು ನಿಮ್ಮನ್ನು ಪ್ರೀತಿಸಿದ ಹಾಗೆ ನೀವು ಇತರರನ್ನು ಪ್ರೀತಿಸಿರಿ.
ಕಣ್ಣಿಗೆ ಕಾಣುವ ನರರ ಪ್ರೀತಿಸದೆ ಕಾಣದ ದೇವರ ಹೇಗೆ ಪ್ರೀತಿಸುವೆ? ಮೊದಲು ನೀ ಪ್ರೀತಿಸು ನಿನ್ನ ನೆರೆಯವರ, ಆಗ ನೀ ಪ್ರೀತಿಪೆ ಆ ದೇವರ. ನಿಜವಾದ ಎಲ್ಲ ಧರ್ಮಗಳ ಸಾರಾಂಶ ಇಷ್ಟೇ: ದೇವರ ಪ್ರೀತಿ, ಪರರ ಪ್ರೀತಿ. ದೇವರು ನಮಗೆ ಕಾಣುವುದಿಲ್ಲ, ಅದಕ್ಕಾಗಿ ನಾವು ಪರರ ಪ್ರೀತಿ ಮಾಡಿದರೆ ದೇವರ ಪ್ರೀತಿ ಮಾಡಿದ ಹಾಗೆಯೇ. ಇಲ್ಲಿ ಎಷ್ಟೋ ಜನರು ಬರ್ತಾರೆ. ಈ ವರ್ಷವನ್ನು ನಮ್ಮ ಧರ್ಮಾಧ್ಯಕ್ಷರು ಬಡವ ಬಲ್ಲಿದರ, ಬಡ ಬಗ್ಗರ ವರ್ಷ ಅನ್ನೋದು ಘೋಷಿಸಿದ್ದಾರೆ. ಈ ವರ್ಷ ಕೆಲವು ಸಾಧನೆಗಳನ್ನು ಮಾಡಲಿಕ್ಕೆ ನಾನು ಸೂಚನೆ ನೀಡಿದ್ದೇನೆ. ಒಂದು, ಈ ವರ್ಷ ಒಂದು ಬಡವರಿಗೆ ಒಂದಾದರೂ ಮನೆ ಅಥವಾ ಎರಡು ಮನೆಗಳನ್ನು ಕಟ್ಟಿಕೊಳ್ಳಲಿಕ್ಕೆ ನಮ್ಮ ಚರ್ಚ್ ವತಿಯಿಂದ. ಎರಡನೇದಾಗಿ ಒಬ್ಬ ಬಡ ವಿದ್ಯಾರ್ಥಿಗೆ ಶಿಕ್ಷಣ ನೀಡಲಿಕ್ಕೆ. ಮೂರನೇದಾಗಿ ನಾವು ಮದುವೆ ಸಮಾರಂಭಗಳಿಗೆ ಎಷ್ಟೋ ಖರ್ಚು ಮಾಡ್ತೇವೆ, ಒಂದು ಮನೆ ಕಟ್ಟಿಕೊಟ್ರೆ ಎಷ್ಟು ಒಳ್ಳೆಯದು. ಮತ್ತು ಇನ್ನೊಂದು ವಿಚಾರವನ್ನು ಕೂಡ ಹೇಳಿದ್ದೇನೆ, ನಮ್ಮ ಪರಿಸರ ರಕ್ಷಣೆ. ಈ ಹಬ್ಬದ ಮತ್ತು ಮದುವೆ ಸಂದರ್ಭದಲ್ಲಿ ಈ ಫೈರ್ ವರ್ಕ್ಸ್ ಅಂತ ಹೇಳ್ತೇವೆ ನಾವು, ಇದರಿಂದ ಪೊಲ್ಯೂಷನ್, ಪರಿಸರವನ್ನು ನಾವು ಹಾಳುಗೆಡುತ್ತೇವೆ, ಅದನ್ನು ರಕ್ಷಿಸಲು ನಮಗೆ ಅಗತ್ಯವಿದೆ. ಇನ್ನೊಂದು ವಿಚಾರ ನಾನು ಹೇಳಿದ್ದು ಡಿಗ್ನಿಟಿ ಆಫ್ ಹ್ಯೂಮನ್ ಬೀಯಿಂಗ್ಸ್. ಮನೆಯಲ್ಲಿ ಕೆಲಸ ಮಾಡುವವರು, ಮನೆ ಕೆಲಸದವರಿಗೆ ಕೂಡ ಒಂದು ಗೌರವವಿದೆ, ಘನತೆ ಇದೆ, ಅವರಿಗೆ ಗೌರವದ ಸಂಬಳ ನೀಡಬೇಕು ಮತ್ತು ಘನತೆ ನೋಡಬೇಕಂತ ಈ ಕೆಲವು ವಿಚಾರಗಳನ್ನು ನಾನು ನೀಡಿದ್ದೇನೆ. ಈ ಮಹೋತ್ಸವದ ಶುಭಾಶಯಗಳನ್ನು ತಮಗೆಲ್ಲರಿಗೂ ತಲುಪಿಸ್ತಾ ಇದ್ದೇನೆ ಮತ್ತು ಇಲ್ಲಿ ಬಂದ ಎಲ್ಲ ಜನರಿಗೆ ದೇವರು ಆಶೀರ್ವಾದಗಳಿಂದ.
ಭಾವೈಕ್ಯತೆ ಮತ್ತು ಸೌಹಾರ್ದತೆಗೆ ಹೆಸರುವಾಸಿಯಾದ ಈ ಪುಣ್ಯಕ್ಷೇತ್ರ ಸಂತ ಲಾರೆನ್ಸ್ ಬಸಿಲಿಕಾ ಅತ್ತೂರು. ಇಲ್ಲಿ ಊರು ಪರ ಊರಿಂದ ಲಕ್ಷಾಂತರ ಭಕ್ತಾದಿಗಳು ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡುತ್ತಾರೆ. ಪ್ರತಿ ವರ್ಷ ಪುಣ್ಯಕ್ಷೇತ್ರವು ನಮಗೆ ಒಂದು ಧ್ಯೇಯವಾಕ್ಯವನ್ನು ಕೊಡುತ್ತದೆ. ಈ ವರ್ಷದಲ್ಲಿ ನಾನು ನಿಮ್ಮನ್ನು ಪ್ರೀತಿಸ್ತೇನೆ ಎಂಬ ಧ್ಯೇಯವಾಕ್ಯದೊಂದಿಗೆ ಈ ಪುಣ್ಯಕ್ಷೇತ್ರದಲ್ಲಿ ಜಾತ್ರಾ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದೆ ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡುತ್ತೇನೆ. ಸಂತ ಲಾರೆನ್ಸರು ಬಡವರಿಗಾಗಿ, ಅಶಕ್ತರಿಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಹುತಾತ್ಮರಾದರು. ಸಂತ ಲಾರೆನ್ಸರ ಈ ದೇವಾಲಯಕ್ಕೆ ಭೇಟಿ ನೀಡುವ ಪ್ರತಿಯೊಬ್ಬರಿಗೂ ಮಾನಸಿಕ ನೆಮ್ಮದಿ ಹಾಗೂ ಆಯುಷ್ಯ ಆರೋಗ್ಯ ಲಭಿಸಲಿ ಎಂದು ನಾನು ಈ ಸಮಯದಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ಇಲ್ಲಿ ಭೇಟಿ ನೀಡಿದ ಪ್ರತಿಯೊಬ್ಬರೂ ಅವರ ಜೀವನದಲ್ಲಿ ಉನ್ನತಿ ಸಿಗಲಿ ಎಂದು ಆಶಿಸ್ತೇನೆ. ಧನ್ಯವಾದಗಳು.